ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು.
ನವರಾತ್ರಿಯ ಶುಭಾಶಯಗಳು
ಹಾಗೂ ದಸರಾ ಹಬ್ಬದ ಶುಭಾಶಯಗಳು.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಪರಬ್ರಹ್ಮ ಸ್ವರೂಪಿಣಿಯಾದ ಆದಿಪರಾಶಕ್ತಿ ಶಕ್ತಿ, ಧೈರ್ಯ ಹಾಗೂ ರಕ್ಷಣೆಯ ಸಂಕೇತವಾಗಿದ್ದಾಳೆ. ದುಷ್ಟ ದೈತ್ಯರು, ದಾನವರು ಆವಿರ್ಭವಿಸಿ ಲೋಕಕಂಟಕರಾದಾಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದಲೂ ನಿಯಂತ್ರಿಸಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ಸಾಕ್ಷಾತ್ ಆದಿಮಾಯೆಯೇ ಹಲವು ಅವತಾರಗಳನ್ನು ತಾಳ್ತಾಳೆ. ದುರ್ಗಮ ದಾನವರನ್ನ ದಮನ ಮಾಡ್ತಾಳೆ, ಲೋಕ ಕಲ್ಯಾಣವನ್ನ ಉಂಟು ಮಾಡ್ತಾಳೆ. ಈ ಸರ್ವ ಮಂಗಳೆಯ ಹಲವು ಅವತಾರಗಳಲ್ಲಿ ಮಹಿಷಾಸುರಮರ್ದಿನಿಯ ಅವತಾರ ಬಹಳ ಪ್ರಮುಖವಾದದ್ದು. ಅತ್ಯಂತ ಶ್ರದ್ಧಾಭಕ್ತಿಯಿಂದ ದಶ ದಿನಗಳ ಪರ್ಯಂತ ಆಚರಿಸುವ ಈ ದಸರಾ ಮಹೋತ್ಸವದ ಶುಭಗಳಿಗೆಯಲ್ಲಿ ಮಹಿಷಾಸುರಮರ್ದಿನಿಯ ಕಥೆಯನ್ನು ಕೇಳೋಣ.
ವಿದ್ಯುನ್ಮಾಲಿ ಅಂತ ಒಬ್ಬ ರಾಕ್ಷಸ ಇದ್ದ. ಆ ರಾಕ್ಷಸನ ಹೆಂಡತಿಯ ಹೆಸರು ಮಾಲಿನಿ ಅಂತ. ಈ ರಾಕ್ಷಸ ದಂಪತಿಗಳಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಪುತ್ರ ಪ್ರಾಪ್ತಿಯಾಗಬೇಕೆಂದು ನಿರ್ಧರಿಸಿದ ಮಾಲಿನಿ ತಪಸ್ಸನ್ನಾಚರಿಸಬೇಕು ಬ್ರಹ್ಮದೇವರನ್ನ ಕುರಿತು ಅಂತ ತೀರ್ಮಾನ ಮಾಡ್ತಾಳೆ. ಹೆಣ್ಣಿನ ರೂಪದಲ್ಲಿ ತಪಸ್ಸು ಮಾಡೋದಕ್ಕೆ ಕುಳಿತ್ರೆ ಏನಾದರೂ ತೊಂದರೆ ಆಗಬಹುದು ಅಂತ ಅಂದುಕೊಂಡು ಮಹಿಷಿಯ ರೂಪದಲ್ಲಿ, ಅಂದರೆ ಎಮ್ಮೆಯ ರೂಪದಲ್ಲಿ ತಪಸ್ಸು ಮಾಡೋಕೆ ತೊಡಗ್ತಾಳೆ. ಅವಳ ಕಠೋರ ತಪಸ್ಸಿನಿಂದ ಹೊರಹೊಮ್ಮಿದ ಶಾಖ ಋಷಿಯೊಬ್ಬನ ತಪಸ್ಸಿಗೆ ಭಂಗ ತರುತ್ತೆ. ಇದರಿಂದ ಕೋಪಾವಿಷ್ಟನಾದ ಋಷಿ ಜ್ಞಾನ ದೃಷ್ಟಿಯಿಂದ ನೋಡ್ತಾನೆ. ಓಹೋ, ರಾಕ್ಷಸಿ ಮಾಲಿನಿ ಮಹಿಷಿಯ ರೂಪದಲ್ಲಿ ತಪಸ್ಸು ಮಾಡ್ತಿದ್ದಾಳೆ ಅನ್ನೋದನ್ನ ತಿಳಿದುಕೊಳ್ತಾನೆ. ಮಹಿಷಿಯ ರೂಪದಲ್ಲಿ ತಪಸ್ಸು ಮಾಡ್ತಿರುವ ನಿನ್ನ ಹೊಟ್ಟೆಯಲ್ಲಿ ಮಹಿಷನೇ ಹುಟ್ಟಲಿ ಅಂತ ಶಪಿಸಿ ಬಿಡ್ತಾನೆ. ಇವಳ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಒಲಿತಾನೆ. ಮೂರು ಲೋಕಗಳನ್ನು ಗೆಲ್ಲುವಂತಹ ಪರಾಕ್ರಮಶಾಲಿಯಾದಂತಹ ಮಗನನ್ನು ಕರುಣಿಸು ಅಂತ ಕೇಳಿಕೊಳ್ತಾನೆ. ಬ್ರಹ್ಮದೇವ ತಥಾಸ್ತು ಅಂತಾನೆ.
ಮಹಿಷಾಸುರ ಹುಟ್ಟುತ್ತಾನೆ. ಒಮ್ಮೆ ವಿದ್ಯುನ್ಮಾಲಿ ದೇವೇಂದ್ರನ ಮೇಲೆ ಯುದ್ಧಕ್ಕೆ ಹೋದಾಗ ಘನಘೋರವಾದ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ವಿದ್ಯುನ್ಮಾಲಿಯ ಸೈನ್ಯ ಸೋಲುತ್ತೆ. ಇಂದ್ರನ ವಜ್ರಾಯುಧದ ಹೊಡೆತಕ್ಕೆ ಸಿಲುಕಿ ವಿದ್ಯುನ್ಮಾಲಿ ಸತ್ತು ಹೋಗ್ತಾನೆ. ತನ್ನ ತಂದೆಯನ್ನು ಕೊಂದ ದೇವೇಂದ್ರನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂತ ಬಾಲಕ ಮಹಿಷ ಹೊರಟಾಗ ತಾಯಿ ತಡಿತಾಳೆ. ನೋಡು, ದೇವತೆಗಳು ನಮ್ಮ ಪಾಲಿಗೆ ಮಹಾಕುತಂತ್ರಿಗಳು. ನೀನು ಬ್ರಹ್ಮದೇವರನ್ನ ಕುರಿತು ತಪಸ್ಸನ್ನಾಚರಿಸಿ ಶಕ್ತಿಯನ್ನು ಸಂಪಾದಿಸಿಕೋ, ಸಾವಿಲ್ಲದ ವರವನ್ನು ಪಡೆದುಕೋ ಅಂತ ಉಪಾಯವನ್ನ ಸೂಚಿಸ್ತಾಳೆ. ತಾಯಿಯ ಮಾತಿನಂತೆ ಮಹಿಷಾಸುರ ಕಠೋರವಾದ ತಪಸ್ಸನ್ನ ಮಾಡ್ತಾನೆ. ಬ್ರಹ್ಮದೇವರನ್ನ ಒಲಿಸಿಕೊಳ್ತಾನೆ. ನನಗೆ ಸಾವಿಲ್ಲದ ವರವನ್ನು ಕೊಡು ಭಗವಂತ ಅಂತ ಬೇಡಿಕೊಳ್ತಾನೆ. ಅದಾಗದು, ಹುಟ್ಟಿದವರೆಲ್ಲ ಸಾಯಲೇಬೇಕಾದದ್ದು ಪ್ರಕೃತಿ ನಿಯಮ ಅಂತ ಬ್ರಹ್ಮದೇವರು ಹೇಳಿದಾಗ, ಸರಿ ಹಾಗಾದ್ರೆ ಸಿಂಹವನ್ನು ಪಳಗಿಸುವ ಹೆಣ್ಣಿನ ಹೊರತಾಗಿ ಬೇರೆ ಯಾರಿಂದಲೂ ನನಗೆ ಸಾವು ಬರಬಾರ್ದು ಅಂತ ಕೇಳಿಕೊಳ್ತಾನೆ. ಬ್ರಹ್ಮದೇವ ನಸುನಕ್ಕು ತಥಾಸ್ತು ಅಂತಾನೆ. ಯಾಕಶ್ಚಿತ್ ಹೆಣ್ಣೊಬ್ಬಳಿಂದ ನನಗೆ ಸಾವು ಬರಲು ಸಾಧ್ಯವೇ? ಸಿಂಹವನ್ನು ಪಳಗಿಸುವ ಹೆಣ್ಣು ಹುಟ್ಟೋಕೆ ಸಾಧ್ಯ ಇಲ್ಲ. ಇನ್ನು ನನಗೆ ಸಾವೇ ಇಲ್ಲ, ಇನ್ನು ನನಗೆ ಸಾವೇ ಇಲ್ಲ ಅಂತ ವರಬಲದಿಂದ ಹಿರಿ ಹಿರಿ ಹಿಗ್ಗಿದ ಮಹಿಷಾಸುರ ದೇವಲೋಕದ ಮೇಲೆ ದಾಳಿ ಇಡ್ತಾನೆ. ಎಲ್ಲ ದೇವತೆಗಳನ್ನು ಸೋಲಿಸಿ ಇಂದ್ರನನ್ನು ಬಡಿದು ದೇವೇಂದ್ರನ ಸಿಂಹಾಸನವನ್ನು ಏರ್ತಾನೆ. ಸೋತು ಕಂಗಾಲಾದ ದೇವತೆಗಳು ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ತ್ರಿಮೂರ್ತಿಗಳು ಇದು ನಮ್ಮಿಂದ ಆಗದ ಕೆಲಸ ಅಂತ ಆದಿಮಾಯೆಯನ್ನು ಸ್ತುತಿಸ್ತಾರೆ. ಮೂರು ಲೋಕಕ್ಕೂ ಕಂಟಕಪ್ರಾಯನಾಗಿದ್ದ ದುಷ್ಟ ಮಹಿಷಾಸುರನ ಸಂಹಾರಕ್ಕಾಗಿ ಆದಿಪರಾಶಕ್ತಿ ಕಾತ್ಯಾಯನಿ ದೇವಿಯ ಅವತಾರವನ್ನು ಎತ್ತುತ್ತಾಳೆ. ದೇವಿ ಭಾಗವತದಲ್ಲಿ, ಮಾರ್ಕಾಂಡೇಯ ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ ಕಾತ್ಯಾಯನಿ ದೇವಿಯ ಕತೆ ಬರುತ್ತೆ. ದಶಭುಜೆಯಾಗಿ, ಸರ್ವಾಲಂಕೃತ ಭೂಷಿತಳಾಗಿ, ಸಿಂಹವಾಹಿನಿಯಾಗಿ, ಉಗ್ರ ರೂಪಿಣಿಯಾಗಿ ಘನಘೋರ ಯುದ್ಧದ ಮೂಲಕ ತ್ರಿಶೂಲದಿಂದ ಮಹಿಷಾಸುರನ ತಲೆಯನ್ನ ಕಡಿದು ತಾಯಿ ಮಹಿಷಮರ್ದಿನಿಯಾಗ್ತಾಳೆ. ದುರ್ಗೆ ದುರ್ಗತಿ ನಾಶಿನಿ. ದುರ್ಗೆಯನ್ನು ನೆನೆದರೆ ದುರ್ಗತಿ ನಾಶವಾಗುತ್ತದೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ, ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣನುತೆ, ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ, ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಧನ್ಯವಾದಗಳು.
ಧನ್ಯವಾದಗಳು.